ಗೈಸ್, ಇದ್ ನೋಡ್ರಿ, ನಾವು ಹೋಗಿದ್ದೆ ಹಳ್ಳೂರ್ಕ. ನಮಗೂ ಸನ್ಮಾನ ಮಾಡ್ರಿ. ಯಾಕೆ ಮಾಡ್ರು, ಏನ್ ಮಾಡ್ರಿ, ನಮಗೇನು ಗೊತ್ತಾಗ್ಲಿಲ್ರಿ. ಹೇ ಗೈಸ್, ನಮಸ್ಕಾರ ಕರ್ನಾಟಕ ಮಂದಿ, welcome to my blog. ನಾಷ್ಟ ಮಾಡಿ ಡಬ್ಬಿ ಕಟ್ಕೊಂಡ್ ತಯಾರಿದ್ರಿ. ಕೆಲ್ಸ ಹೋಗಿ ಹೋಗ್ತಾ ನಿನ್ ಸುಟ್ಟಿ ಆಗಿತ್ರಿ. ಇವತ್ತ ಸುಟ್ಟಿ ಮಾಡೋ ಪೊಸಿಷನ್ ಎಲ್ಲ ಹೋಗಾಕ ಬೇಕ್ರಿ. ಇಲ್ಲ ರೀ, ಇವ್ ನಂಗೆ ಆದೀತ್ ನೋಡ್ರಿ, ಬಡ್ಕೋತ್ಕೊಂಡ್ರದ. ಹುಟ್ರಿ ಜಲ್ದಿ ಯಾರು ಇವ್ ಮಂಗ್ಯಾನ ಮಾರ ನಮಗೆ ಲೇಟ್ ಆಗಿತ್ತು ನೋಡ್ರಿ ಹೋಗೋದು ಕೆಲ್ಸ. ಜಲ್ದಿ ಜಲ್ದಿ ಚಲ್ರಿ ಅರ್ಸಿ. ಗೈಸ್, ಕೆಲ್ಸ ಮ್ಯಾಗ ಬಂದ್ ಅರಿಬರ್ ಬಸ್ ತಯಾರದೇನ್ರಿ. ಈಗ ಹೋಗಿ ಕೆಲ್ಸ ಚಾಲು ಮಾಡಿ ಮ್ಯಾಗ ಬಂದ್ಕ ಮಾಡೋದ್ರ ನಾವು ಬರ್ರಿ ತೋರಿಸ್ತಾನು. ನಾಯಕ್ ಅನ್ಕೋತಕ ಮಾಲಾಗಿದ್ದೀವ್ರಿ. ನಾಯಕ್ ಕೆಲ್ಸಿದ್ಯಾ? ಇದ್ ನೋಡ್ರಿ ಗೈಸ್, ಇದು ಬಂದ್ಕ ಮಾಡ್ಸರ್ದಿರಿ. ಗೈಸ್, ಕೆಲ್ಸ ಸುಟ್ಟಿ ಆತ್ರಿ. ಕೈಕಾಲ್ ತೊಗೊಂಡ್ ತಯಾರದ್ರಿ. ಮುಂಜಾನೆ ಏನ್ ಮಾಡಿದ್ವಿ ನೋಡ್ರಿ. ಇದ್ ನೋಡ್ರಿ, ಬಂದ್ಕ ಮಾಡಿದ್ರಿ. ಮ್ಯಾಗಿಂದ ನಾಲ್ಕು ಕಡೆ ಮಾಡಿದ್ರಿ ಅದ. ನಮ್ ಪರ್ಸನ್ ಬೇರೆ ಬಂದಾನ್ರಿ ಇವತ್ ಕೆಲಸ. ಈಗ ಹಳ್ಳೂರ್ಗ್ ಒಂದ್ ಹೋದೈತ್ರಿ. ಈಗ ನಮ್ಮ ಹುಡುಗನ್ ಡಾನ್ಸ್ ಐತ್ರಿ ಅಲ್ಲಿ ಇವತ್ತ. ಈ ರಾತ್ರಿ ಎಂಟು ಗಂಟೆಗೆ ಬರೋದ ಕ್ಯಾಂಬಲ್ ಇವತ್ತು ಬಿ. ನಿನ್ನೆ ಬೇರೆ ಪಿಕ್ಚರ್ ನೋಡಿ ಬರಾಕ್ ಲೇಟ್ ಆಗಿತ್ತು. ಗೈಸ್, ಕೆಲ್ಸ ಮ್ಯಾಗಿಂದ ಮನಿಗ್ ಬಂದ್ರಿ. ಇಲ್ಲಿ ನೋಡ್ರಿ, ಈಗ ಇವು ತಯಾರಾಗದ, ಇಲ್ಲೂ ತಯಾರಾಗದು. ಈಗ ನಾವು ಹೋಗೋರ್ಗೆ ಹಳ್ಳೂರ್. ಗೋ ಜಾಕೆಟ್ ಜಾಕೆಟ್ नहीं है बस
ಬಂತು.
ಜಾಕೆಟ್ ನೀ ಹಳ್ಳೂರ್ ಇದ್ ನೋಡ್ರಿ, ಎಲ್ಲೇ ಡಾನ್ಸ್ ಅದಾವ್ರಿ. ಗೈಸ್, ಡಾನ್ಸ್ ಚಲೋ ಅಂದ್ರೆ ಡಾನ್ಸ್ ಹಾಕ್ ನೋಡೋದನಿ. ಮತ್ ಮನೆ ಹೋದ್ ನೋಡ್ರಿ ಥಂಡ್ಯಾಗ. ಇವ್ರು ನೋಡ್ರಿ ರೆಡಿ ಆಗದಾರು. ಗೈಸ್, ಇದ್ ನೋಡ್ರಿ, ನಾವು ಬರ್ತೀವ್ರಿ ಇವತ್ತ. ನಮಗೂ ಸನ್ಮಾನ ಮಾಡ್ರಿ. ಯಾಕೆ ಮಾಡ್ರಿ, ಏನ್ ಮಾಡ್ರಿ, ನಮಗೇನು ಗೊತ್ತಾಗಿಲ್ರಿ. ಅಚಾನಕ ಮಾಡಿದ್ರ ಅವ್ರು ಕರೆದ ಏನ್ ಮನಸ್ಸು ಮಾಡ್ರ ಕಾಣಿಲ್ರಿ ಅವ್ರು. ನಮಗೂ ಕರ್ ಸನ್ಮಾನ ಮಾಡ್ರು. ನಮಗೂ ತಿಳಿಲಿಲ್ರಿ, ಖರೆ ಖುಷಿ ಭಾಳ ಆತ್ರಿ. ನಮ್ಗೆ ಸನ್ಮಾನ ಮಾಡ್ರು. ಗೈಸ್, ಈಗ ಡಾನ್ಸ್ ಈಗ ಮುಗಿತ್ರಿ. ಈಗ ಎಷ್ಟ್ ಆಗೈತೆ ಟೈಮ್? ಈಗ ಈಗ ಆಗೈತ್ರಿ ಹನ್ನೊಂದುವರೆ ಆಗೈತ್ರಿ ಈಗ. ಈಗ ಮತ್ ನಾವ್ ಇಲ್ಲಿಂದ ಚಿಕ್ಕೋಡಿ ಹೋಗ್ರಿ. ಇಲ್ಲಿಂದ ಐವತ್ತು ಕಿಲೋಮೀಟರ್ ಆತೈತಿ. ಇದ್ ನೋಡ್ರಿ, ಡಾನ್ಸ್ ಟೀಮ್ ಎಲ್ಲ ಅಲ್ಲಿ ನಿಂತೈತ್ರಿ.
Five, four.
ಈಗ ತಂಡ್ಯಾಗ ನೋಡ್ರಿ, ಇಲ್ಲಿಂದ ಐವತ್ ಕಿಲೋಮೀಟರ್ ಮತ್ತ್ ಬೈಕ್ ಹೊಡಿಬೇಕ್ರಿ ನಾ ಈಗ. ಏನ್ ಮಾಡೋದ್ರಿ, ಹುಡುಗರ್ ಸಂಬಂಧ ಬರಾಕಬೇಕ್ರಿ. ಗೈಸ್, ಡಾನ್ಸ್ ಮುಗಿತ್ರಿ. ಡಾನ್ಸ್ ಕ್ಲಾಸ್ ತಗ ಬಂದಿಟ್ಟಿದ್ರ ನಾವ. ಇದ್ ನೋಡ್ರಿ, ಈಗ ಟೈಮ್ ನಾಯಿ ಕೂಡ ಇಲ್ಲ ನೋಡ್ರಿ ಇಲ್ಲಿ. ನೀವು ನೋಡ್ರಿ, ನೀವು ಎಲ್ಲ ಜಾಗರಣೆ ಮಾಡದ್ರಿ. ಟೈಮ್ ಎಷ್ಟ್ ಆಗಿತ್ ನೋಡ್ರಿ ಈಗ. ಕಿತ್ತೀವಿ ಟೈಮ್.
पौने एक। हम्म।
ಈಗ ಒಂದ್ ಆಗೈತ್ ನೋಡ್ರಿ ಟೈಮ್ ಈಗ. ಏನ ಬರದಾರ್ರಿ ಅವ್ರ ಅವ್ರ ಕ್ರೂಸರ್ ಮಾಡ್ಕೊಂಡ್ ಹೋಗಿದಾರ್ರಿ. ಕ್ರೂಸರ್ದಾಗ ಬರದಾರ್ರಿ ಅವ್ರ. ನಾವ್ ಬೈಕ್ನಾಗ ಹೋಗಿದ್ದು, ನಾವ್ ಮುಂದೆ ಬಂದಿವ್ರಿ. ಈಗ ಅವ ನಮ್ ಹುಡುಗ ಬರ್ತಾನ್ರಿ, ಅವ್ನ್ ಕರ್ಕೊಂಡ್ ಹೋಗೋರ್ ನಾವ್ ಮನಿಗೆ. ಗೈಸ್, ಈಗ ಮನಿಗೆ ಬಂದ್ರಿ. ಇದ್ ನೋಡ್ರಿ, ಇವ ನೋಡ್ರಿ ಡಾನ್ಸರ್. ಈಗ ವಾಚ್ ಕೇಳಿ ಕೇಳಿ ತಲಿ ಬೊಮ್ಮನ್ ಐತ್ರಿ ಈಗ. ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸೋಣ್ರಿ. ವಿಡಿಯೋ ಚಲೋ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ಕಮೆಂಟ್ ಮಾಡ್ರಿ.